ಏನೋ ಮೇಡಮ್, ಹುಡುಗಿರ ಹತ್ರ ಹೇಳಿದ್ರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ ಅಂತ.
ಯಾರು ನೀವು first of all? Hello.
Hello.
ಯಾರು?
ರೀಲ್ಸ್ ಎಲ್ಲ ಮಾಡ್ತೀರಲ್ಲ, ಕವನ್ ಅವರೇ ತಾನೇ ನೀವು?
ಯಾವ ಫೋನ್?
ರೀಲ್ಸ್ ಎಲ್ಲ ಮಾಡ್ತೀರಲ್ಲ Instagram ಅಲ್ಲಿ.
ನೀವ್ಯಾರು ಹೇಳಿ?
ನನ್ನ ಹೆಸರು ಪ್ರಕಾಶ್ ಅಂತೇಳಿ.
ಏನು?
ಪ್ರಕಾಶ್ ಅಂತೇಳಿ ನನ್ನ ಹೆಸರು.
ಏನಾಗ್ಬೇಕಾಗಿದೆ?
ಮೇಡಮ್, ನಮ್ಮ ಹುಡುಗಿ ಒಬ್ಳು ಬಿಟ್ಟೋಗ್ಬಿಟ್ಲು.
ಅದಕ್ಕೆ?
ಅದಕ್ಕೆ ನಿಮ್ಮ ಹತ್ರ ಫೀಲಿಂಗ್ಸ್ ಶೇರ್ ಮಾಡ್ಕೊಳ್ಳೋಣ ಅಂತ.
ಯಾರು ನೀವು ಫಸ್ಟ್ ಆಫ್ ಆಲ್?
ಮೇಡಮ್, ನಾ ಹೇಳದ್ನಲ್ಲ ಮೇಡಮ್, ಪ್ರಕಾಶ್ ಅಂತೇಳಿ. ಆಮೇಲೆ ಹೇಳ್ತೀನಿ ಮೇಡಮ್ ನಾನು ಯಾರು ಅಂತೇಳಿ, ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ನಿಮ್ ಪರಿಚಯಸ್ಥರೇ ನಾನು.
ನಮ್ಗೆ ಯಾರು ಪ್ರಕಾಶನ್ ಅವ್ರು ಗೊತ್ತಿಲ್ಲ.
ಮೇಡಮ್, ಆಮೇಲೆ ಗೊತ್ತಾಗುತ್ತೆ ಮೇಡಮ್ ಯಾರು ಅಂತೇಳಿ. ಸ್ವಲ್ಪ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ ಮೇಡಮ್. ಸ್ವಲ್ಪ ಶೇರ್ ಮಾಡ್ಕೊಂಡ್ರೆ ಸ್ವಲ್ಪ ನಮಗೂ ಕಮ್ಮಿ.
ನಂಬರ್ ಯಾರು ಕೊಟ್ಟಿದ್ ನಿಮ್ಗೆ?
ಮೇಡಮ್?
ನಂಬರ್ ಯಾರು ಕೊಟ್ಟಿದ್ ನಿಮ್ಗೆ?
ನಾನೇ ತಗೊಂಡೆ ಮೇಡಮ್.
ಎಲ್ಲಿಂದ ತಗೊಂಡೆ?
ಮೇಡಮ್, ಎಲ್ಲಿಂದ ನಾ ಆಮೇಲೆ ಹೇಳ್ತೀನಿ ಮೇಡಮ್, ಹೇಳ್ತಿದ್ದೀನಲ್ಲ. ಪ್ಲೀಸ್ ನಮ್ಮ ಫೀಲಿಂಗ್ಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮತ್ ನನ್ನ ಹತ್ರ ಯಾಕೆ ಹೇಳ್ಕೊಳ್ಳೋದು ನೀವು?
ಏನೋ ಮೇಡಮ್, ಹುಡುಗಿರ ಹತ್ರ ಹೇಳಿದ್ರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ ಅಂತ.
ಬೇರೆ ಹುಡುಗರ ಹತ್ರ ಕಾಲ್ ಮಾಡಿ ಹೇಳ್ಕೊಳ್ಳಿ.
ಯಾರು ನಂಬರ್ ಇಲ್ಲ ಮೇಡಮ್, ಹುಡುಗಿರ್ ನಂಬರು.
ನನ್ನ ನಂಬರ್ ಹೆಂಗ್ ತಗೊಂಡೆ ಹಂಗೆ ಬೇರೆ ನಂಬರ್ ತಗೊಂಡ್ ಕಾಲ್ ಮಾಡ್ಕೊಳ್ಳಿ.
ಇಲ್ಲ ಮೇಡಮ್, ಬೇರೆಯವ್ರ ನಂಬರ್ ಯಾರು ಮೇಡಮ್, ನಮ್ಮಂತ ಬಾಯ್ಸ್ ಫೀಲಿಂಗ್ಸ್ನ ನಿಮ್ ಟಿಕ್ ಟಾಕ್ ಅವರೇ ಅರ್ಥ ಮಾಡ್ಕೊಳಕ್ಕಾಗೋದು.
ಏನು?
ನಮ್ಮಂತ ಬಾಯ್ಸ್ ಫೀಲಿಂಗ್ಸ್ ನೀವೇ ಟಿಕ್ ಟಾಕರೇ ಅರ್ಥ ಮಾಡ್ಕೊಳ್ಳೋದು.
ಏನು?
ನಮ್ಮಂತ ಬಾಯ್ಸ್ ಫೀಲಿಂಗ್ಸ್
ಹಾ.
ನಿಮ್ಮಂತ ಟಿಕ್ ಟಾಕರ್ಸೇ ಅರ್ಥ ಮಾಡ್ಕೊಳ್ಳೋದು. ಸ್ವಲ್ಪ ಶೇರ್ ಮಾಡ್ಕೊಳ್ಬೋದಾ ನಿಮ್ಮೊಂದಿಗೆ?
ಈ ಏನಾಯ್ತು ಹೇಳಿ ಇವಾಗ ಏನು?
ಮೇಡಮ್, ನಮ್ಮ ಹುಡುಗಿ ಬಿಟ್ಟು ಹೋಗ್ಬಿಟ್ಲು ಮೇಡಮ್ ನಮ್ಮನ್ನ.
ಯಾರ್ ನೀವು?
ನನ್ನ ಹೆಸರು ಪ್ರಕಾಶ್ ಅಂತೇಳಿ.
ಹಾ.
ನನ್ನ ಹೆಸರು ಪ್ರಕಾಶ್ ಅಂತೇಳಿ.
ರಾಂಗ್ ನಂಬರ್ ಇಡಿ.
ಇಲ್ಲ ಮೇಡಮ್, ಕವನ ಅವರು ನೀವು ರೀಲ್ಸ್ ಎಲ್ಲ ಮಾಡ್ತೀರಲ್ಲ ನೀವು.